To kindly please take your seats.
ಬರೀ ಚಿನ್ನದಲ್ಲ, ಅದನ್ನು ಹಿಂದಿರುಗಿಸುವುದರಲ್ಲಿಯೂ ಇದೆ. ಇಲ್ಲಿಂದಲೇ ಜೋಯ್ ಅಲುಕಾಸ್ ಫೌಂಡೇಶನ್ ಶುರುವಾಗುವುದು. ಅವಶ್ಯಕತೆ ಉದ್ದೇಶವನ್ನು ಭೇಟಿಯಾದಾಗ ಜೀವನವನ್ನು ಬದಲಾಯಿಸೋಕೆ ಏನ್ ಬೇಕು ಹೇಳಿ? ಕೆಲವೊಮ್ಮೆ ಕೇವಲ ಒಂದು ಛಾವಣಿ, ಒಂದು ಕೌಶಲ್ಯ ಅಥವಾ ಎರಡನೇ ಅವಕಾಶ. 2009ರಿಂದ ಜೋಯ್ ಅಲುಕಾಸ್ ಫೌಂಡೇಶನ್ ತುಂಬಾ ಅವಶ್ಯಕತೆ ಇರುವಂತಹವರಿಗೆ ಘನತೆ, ಕಾಳಜಿ ಮತ್ತೆ ಕರುಣೆಯನ್ನು ಒದಗಿಸಿದೆ. 414 ಮನೆಗಳು, 414 ಹೊಸ ಆರಂಭಗಳು. ಕೇರಳ, ಕರ್ನಾಟಕ ಮತ್ತು ತಮಿಳುನಾಡಿನಾದ್ಯಂತ 414 ಜಾಯ್ ಹೋಮ್ಸ್ ಈಗ ಸ್ಥಳಾಂತರಗೊಂಡ, ಅಂಗವಿಕಲರಾದ ಅಥವಾ ನೆನಪಿನ ಶಕ್ತಿಯನ್ನು ಕಳೆದುಕೊಂಡವರಿಗೆ ಆಶ್ರಯ ನೀಡುತ್ತಿದೆ. ಮತ್ತೆ ಇಂದು ತೆಲಂಗಾಣದಲ್ಲಿಯೂ ಕೂಡ 50 ಮನೆಗಳು ನಿರ್ಮಾಣವಾಗುತ್ತಿವೆ. ಯಾಕಂದರೆ ಮನೆ ಒಬ್ಬರ ಹಕ್ಕಾಗಿರಬೇಕು, ಸವಲತ್ತಲ್ಲ. ಪರಿಕಲ್ಪನೆಗೂ ಮೀರಿದ ಆರೋಗ್ಯ ರಕ್ಷಣೆ, ಡಯಾಲಿಸಿಸ್ ಕಿಟ್ಗಳು ಮತ್ತೆ ಯಂತ್ರಗಳಿಂದ ಹಿಡಿದು ಎಐ ಚಾಲಿತ ಎಕ್ಸ್ರೇಗಳು ಮತ್ತು ಆಸ್ಪತ್ರೆ ನವೀಕರಣಗಳವರೆಗೆ ಹೆಚ್ಚು ಅವಶ್ಯಕತೆ ಇರುವಂತಹ ಜಾಗಗಳಲ್ಲಿ ನಾವು ಆರೋಗ್ಯ ಸೇವೆಯನ್ನು ಬಲಪಡಿಸುತ್ತೇವೆ. ಪ್ರತಿ ತಿಂಗಳು 1000 ಡಯಾಲಿಸಿಸ್ ಕಿಟ್ಗಳನ್ನು ವಿತರಿಸಲಾಗುತ್ತದೆ. ಡಯಾಲಿಸಿಸ್ ಮತ್ತು ಎಕ್ಸ್ರೇ ಯಂತ್ರಗಳನ್ನು ದಾನ ಮಾಡಲಾಗುತ್ತದೆ. ಸರ್ಕಾರಿ ಆಸ್ಪತ್ರೆಗಳನ್ನು ಪುನರ್ನಿರ್ಮಿಸಲಾಗಿದೆ. ಬದುಕುಗಳು ಪ್ರಭಾವಿತವಾಗಿವೆ. ಪ್ರತಿಯೊಂದು ಮಗುವು ಅವಕಾಶಕ್ಕೆ ಅರ್ಹ.
ಮಾಧ್ಯಮದ ಸ್ನೇಹಿತರೆ, ಬಹಳ ಕಷ್ಟ ಬಿದ್ದು ಇಲ್ಲಿಗೆ ಬಂದಿದ್ದೇನೆ. ಯಾಕೆಂದರೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲ ಡೆಪ್ಯೂಟಿ ಕಮಿಷನರ್ಗಳನ್ನು, ಸಿಇಒಗಳನ್ನು ಸಭೆ ಕರೆದು ಸರ್ಕಾರದ ಕಾರ್ಯಕ್ರಮಗಳ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇದ್ದರೂ ಕೂಡ ಸಮಯ ತೆಗೆದುಕೊಂಡು ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಇಲ್ಲಿಗೆ ಬಂದಿದ್ದೇನೆ. ಮೊದಲನೇದಾಗಿ ಜೋಯಲುಕ್ಕಸ್ ಫೌಂಡೇಶನ್ ಅವರಿಗೆ, ಅವರ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕಾರಣ ತಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಬಡವರಿದ್ದಾರೆ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ. ವಸತಿ ಇಲ್ಲದೆ ಇದ್ದವರಿದ್ದಾರೆ. ಸರ್ಕಾರಗಳು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾವೆ. ಅವರಿಗೆ, ಬಡವರಿಗೆ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಸರ್ಕಾರ ನಡೆಸುತ್ತೆ.
ಲಕ್ಷಾಂತರ ಮನೆಗಳನ್ನು ಕಟ್ಟಿಕೊಡ್ತೇವೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ವಸತಿ ಇಲ್ಲದೆ ಇರೋ ಸಂಖ್ಯೆ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಯಾಕೆಂದರೆ ಕುಟುಂಬಗಳು ಡಿವೈಡ್ ಆಗ್ತಾರೆ, ಮಕ್ಕಳುಗಳು ಬೆಳೀತಾರೆ, ಮತ್ತು ಅವರು ಮದುವೆ ಮಾಡ್ಕೊಳ್ತಾರೆ, ಅವರು ಹೊಸದಾಗಿ ಕುಟುಂಬ ಪ್ರಾರಂಭ ಮಾಡಬೇಕು. ಆ ಸಂದರ್ಭದಲ್ಲಿ ಅವರೇ ಬೇರೆ ಕಡೆ ಮನೆ ಮಾಡ್ಕೊಂಡು ಇರಬೇಕಾಗತ್ತೆ. ಅದಕ್ಕಾಗಿ ಆ ಬಡತನದ ಜೊತೆಯಲ್ಲಿ ಇದು ಕೂಡ ಹೆಚ್ಚು ಬೆಳ್ಕೊಂಡು ಹೋಗುತ್ತೆ. ಆದರೆ ಜೋಯಲುಕ್ಕಸ್ ಅಂತ ಸಂಸ್ಥೆಯವರು ತಮ್ಮ ಆದಾಯದಲ್ಲಿ ಬಡವರಿಗೆ ನಾನು ಸಹಾಯ ಮಾಡಬೇಕು ಅನ್ನುವಂಥ ಚಿಂತನೆ ಇದೆಯಲ್ಲ, ಅದು ಬಹಳ ದೊಡ್ಡದು ಅಂತ ಹೇಳಿ ನಾನು ಭಾವಿಸ್ತೇನೆ. ಅದಕ್ಕೆ ಸಿಗಲಿ ಅಂತೇಳಿ ನಾನು ಅಷ್ಟೇ ಹಾರೈಸ್ತೇನೆ. ಹೆಚ್ಚು ಸಮಯ ನಾನು ಇರೋದಕ್ಕಾಗುವುದಿಲ್ಲ, ದಯಮಾಡಿ ಕ್ಷಮಿಸಬೇಕು. ಏಕೆಂದರೆ ನಾನು ಮತ್ತೆ ಮೀಟಿಂಗ್ ವಾಪಸ್ ಹೋಗಬೇಕು. ಅದಕ್ಕೋಸ್ಕರ ತಾವು ಕಾರ್ಯಕ್ರಮವನ್ನು ಮುಂದುವರಿಸಿ ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಂಡು.
ಎಲ್ಲರಿಗೂ ನಮಸ್ಕಾರ. Good afternoon, everyone, to this special occasion. I want to thank the Honorable Home Minister of Karnataka and all the esteemed dignitaries present here today. Your support means a lot to us and to the families we serve. The Joyalukkas Foundation was formed in 2009 and believes in giving back to the society.
For their dream house. The future belongs to those who believe in the beauty of their dreams ಅಂತ ಹೇಳ್ತಾರೆ. So today we are all here to witness this beautiful dream which is dreamt by you all. Congratulations, heartily congratulations ನಮಗೆ. ಇದರ ಜೊತೆಗೆ ಹೊಸ ಮನೆ ಕಟ್ಟಿಸಿದಾಗ ನಾವೆಲ್ಲರೂ ಗಿಫ್ಟ್ ತಗೊಂಡು ಹೋಗ್ತೀವಿ, ಹೌದಲ್ವಾ? ಸೊ ಅದೇ ರೀತಿ ನಮ್ಮ ಶ್ರೀಯುತರಾದಂಥ ಮಿಸ್ಟರ್ ಮೊಹಮ್ಮದ್ ರಿಹಾನ್ ನವಾಬ್ ಸರ್ ಅವರು, the CEO of Emaar Properties, ಇವರ ಕಡೆಯಿಂದ ಎಲ್ಲರಿಗೂ ಫ್ರಿಡ್ಜ್ ಮತ್ತೆ ಮಿಕ್ಸರ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ನೋಡ್ಬೋದು ನೀವು, ನಮ್ಮ Emaar Properties Mister Mohammed Rihan Nawab sir ಅವರ ಕಡೆಯಿಂದ ಎಲ್ಲರಿಗೂ ಹೊಸ ಮನೆಗೆ ಹೊಸ ಫ್ರಿಡ್ಜ್ ಮತ್ತೆ ಹೊಸ ಮಿಕ್ಸರನ್ನ ನೀಡಲಾಗ್ತಾ ಇದೆ. ಆ್ಯಂಡ್ ಆಲ್ಸೋ ನಮ್ಮ Doctor CV. Ramesh and Dheeran sir ಅವರ ಕಡೆಯಿಂದ, ವಿಜಯಲಕ್ಷ್ಮಿ ಸಿಲ್ಕ್ಸ್ ಅವರ ಕಡೆಯಿಂದ ಆಗ್ತಾ ಇದೆ. ಹೊಸ ಸೀರೆ ಉಟ್ಕೊಂಡು, ಹೊಸ ಫ್ರಿಡ್ಜು, ಹೊಸ ಮಿಕ್ಸಿ, ಹೊಸ ಮನೆಯನ್ನ ಇಟ್ಕೊಂಡು ನೀವೆಲ್ಲರೂ ಅದ್ಭುತವಾಗಿ ನಿಮ್ಮ ಹೌಸ್ ವಾರ್ಮಿಂಗ್ ಸೆರೆಮನಿನ ಮಾಡ್ಬೋದು. So congratulations to all the people.